So much.
ಅಂತೂ ಜ್ಯೋತಿ ಡ್ಯಾನ್ಸ್ ಕಲ್ಸ್ಯಾಳ ಬಿಡ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ದ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ಖ್ಯಾತ ಕಾಮಿಡಿ ಕಲಾವಿದರು ನಮ್ಮ ಮಂಜು ಮತ್ತು ವಿನಾಯಕ್ ಅವರನ್ನ. ಬರ್ಲಿ ಅಣ್ಣ, ದಯವಿಟ್ಟು ಕೈ ಇದ್ದಾರೆ ಚಪ್ಪಾಳೆ ಹೊಡ್ರಿ, ಇರ್ಲಾರ್ದಾರ ಸುಮ್ ಕುಂದ್ರಿ. ಓಕೆ, ಯಾರು ಚಪ್ಪಾಳೆ ಹೊಡೆದಿರಿ ಆ ಮೈಲಾರ ಲಿಂಗೇಶ್ವರ ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
Hello
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ ಆ ಮೈಲಾರ ಲಿಂಗಪ್ಪ ಲಗುನ ನಿಮ್ಮನ್ನ
ಹಲೋ ಹಲೋ
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳಿ ಬರ್ತೀನಿ. ಓಕೆ, ಬರ್ಲಿ ಜೋರ ಚಪ್ಪಾಳೆ.
okay ಓಕೆ ಹಾಗೆ ನಮ್ಮ ಕಲೆಯನ್ನು ಮೆಚ್ಚಿ ವಸಂತ್ ರಾಣಾಪುರ್ ಅಣ್ಣವರು ಸಹ ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಓ ಕಾಕ ಏನ ಏನ ಕಟ್ಟಾತೇನ
ಹಾಗೆ ನಮ್ಮ ಅಜಿತ್ ಅಣ್ಣವರು ಸಹ ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much.
Abhi Abhi First ಕೊಟ್ಟಾರ ಯಾರ?
ವಸಂತ್ ಅಣ್ಣವರು ಅಲ್ಲ, ಅಜಿತ್ ಅಣ್ಣವರು.
ವಾಸನ್ ಅಣ್ಣನ್ನಪ್ಪ ಯಾಪ ಅವ ನೋಡಿದ್ರ ಕಾಕ ಒಂದು ಸಾವಿರ ರೂಪಾಯಿ ಕಟ್ಟ ತೊಗೊಂಬ ಹೊರಗೆ ಇವತ್ತ.
ಏ ಅಣ್ಣ ಅದ, ನಮ್ಮ ಅಣ್ಣ ಅದಾನ.
ಈಗ ನೋಡಿದ್ರ ಅಣ್ಣ ಅನ್ನ ಆತಾಳ.
ಇಲ್ಲ, ಓಕೆ, thank you.
ಬೇಕಾದಾಗ ಮಾಮ
ಇಲ್ಲ ಮಾಮ, ಕಾರ್ಯಕ್ರಮ ಮುಗಿಯೋವರೆಗೂ ಮಾಮ್ ಅಂದ್ರ ಏ ಇಲ್ಲ ಇಲ್ಲ ಹೇಳ ಹಂಗೆ.
ಕಾರ್ಯಕ್ರಮ ಮುಗಿಯೋರ್ಗ ಅಟ್ಟ ಮಾಮ ನೀ ಮುಗದಿಂದ ನೀ ಎಲ್ಲಿದೆ ಅಂತ ನೋಡುದಿಲ್ಲ.
ಮಾಮ ಎಲ್ಲಿ ಸಿಗ್ತಾನ ಅಲ್ಲಿ ಮಾಮ ಅಂತೀನಿ.
ಅದಕ್ಕ ಹೇಳುದಕ್ಕ ಭೂಮಿ ಮ್ಯಾಗ ಏನ ಮಾಡೋದಕ್ಕಿನ್ನ ದೋಸ್ತಿ ಮಾಡೋಕಕ್ಕ, ದೋಸ್ತಿ ಮಾಡೋಣ.
ಯಾಕ ಯಾಕ
ಅಪ್ಪಿ ಸತ್ತಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಈ ದೋಸ್ತರು ಎಲ್ಲರೂ ಬಂದಿರ್ತಾರ ಅಲ್ಲಿ.
ಕರೇನಾ? ತೋರ್ಸ್ ನೋಡು ನಿಮ್ ದೋಸ್ತ್ರಿಗೆ ಒಂದ್ಸರಿ ಕೇಳಿ ನೋಡೋಣಂತ.
ಏನು ತೋರಿಸ್ಬೇಕು?
ಏ ಅಯ್ಯ ಹಂಗಲ್ಲ, ಎಷ್ಟು ದೋಸ್ತ್ರ ಅದಾರ ನಿನ್ಗೆ ಒಂದ್ಸರಿ ನಾವು ಕೂಗೊಡ್ಸ್ ನೋಡೋಣಂತ.
ಹಾ, ಈಗ ನಮ್ಮದು
ಚಾಲುನೇ ಮಾಡಿಲ್ಲ ಇನ್ನು. ಚಾಲ್ ಹ್ಮ್
ನಾವು ಹಂಗ ದೋಸ್ತಿ ಒಳಗೆ ಇನ್ನೂ ಬಂದಿರ್ತಾನ ಇಲ್ಲ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಚಲೋ ಆಗಿರ್ತಾವ ನಮ್ಮ.
ಆ ಈಗ ಇನ್ನೊಂದ್ಸರಿ ಇನ್ನೊಂದ್ಸರಿ ಹೆಂಗಿರುತ್ತ?
ಅಪ್ಪಿ ನಮ್ ದೋಸ್ತಿ ಹೆಂಗಿರ್ತ ಗೊತ್ತನ? ಈಗ ನಾನು ಅಣ್ಣ ಫುಲ್ ದೋಸ್ತಿ ಅನ್ಕೋ, ಘಟಪ್ರಭಾ ಒಂದ ಕಾಲೇಜ್ ಹೋಗಿರ್ತೀವಿ.
ಹಾ ಹೋಗಿರ್ತೀರಿ.
ನಮ್ಮ ನಮ್ಮ ಹುಲಿ ಒಂದು ಹುಡುಗಿ ಕಾಳು ಹಾಕ್ತಿರ್ತಾನ ಅನ್ಕೋ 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 ಘಟಪ್ರಭಾ ಸರ್ಕಲ್ಗೆ ಬರೋದು ಲೇಟ್ ಆಗಿರುತ್ತೆ ಬಸ್ ಸ್ಟ್ಯಾಂಡ್ಕ.
ಹಾ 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 ಆ ಅನ್ಕೋತೀನಿ ಹೇಳ. ಆ ನೀನ್ ಹೋಗಿರ್ತಿ ಅಣ್ಣ,
ನಾ ಅವನಕಿನ ಮೊದಲು ಎದ್ದಿರ್ತೀನಿ. ಎದ್ದ ದೋಸ್ತ ಬಾಲಿ ನಿಮ್ ಹಕ್ಕಿ ಬಂದೈತಿ ರಾಶಿಗತ್ತೀನಿ.
ನೀ ಹೇಳೋ
ಯಾಕ ಯಾಕ ನಮ್ಮ ದೋಸ್ತನ ಹುಡುಗಿ ಸಿಕ್ಕ್ರ ಆಕಿ ಗೆಳತಿ ನನಗೆ ಸಿಗತ್ತಾಳ.
ಸಿಕ್ರ. ಓ
ಹೆಂಗ Aadhaar card PAN card link ಇರ್ತಾವ. ಅವ್ರ ಅವ್ರ ಎಷ್ಟು ಖುಷಿ ಆಗ್ಯಾರ ನೋಡ.
ಹೋಗ್ಲಿ ಬಿಡು. ಮಾಮನ್ ಪಾರಿವಾಳ ಆರೋಗ್ಯದ ಅನ್ಸತೈತಿ ಯಾಕೋ.
ಆರೋಗ್ಯ ಅವ್ ಕಾಕಾಗ ಹಳೆ ನೆನಪಾಗೈತಿ.
ಹಾ
ಇಬ್ರು ದೋಸ್ತರು ಅಲ್ಲೇ ಅದಾರ ಅವ್ರ.
ಮಾಮ ಪಾರಿವಾಳ ಆರೋಗ್ಯ ಇಲ್ರಿ ನಿಮ್ದು? ಹೋಗೈತಲ್ಲ. ಓಕೆ, ನಮ್ ತಾಯಂದ್ರ ಎಷ್ಟ್ ಜನ ಇದ್ರಿ? ಕೈ ಎತ್ರಿ ನೋಡೋಣಂತ. ಐದರ್ ಇಲ್ರಿ? ಐದಾರ ಐದಾರ್ರಿ ಐದಾರ ಪಾಪ.
ಇಲ್ಲಿ ಆಯ್ದಾರಿ ಮಲ್ಕೊಂಡಾರಿ.
ಇಲ್ಲ ಎದ್ದಾರ.
ಚಪ್ಪಾಳೆ ಹೊಡ್ಸ್ ನಿಮ್ಮ ಮಂದಿ ಕೂಡ.
ಅಕ್ಕ ನೋಡ್ರಿ, ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನ ತೋರ್ಸ್ಕೊಡ್ಬೇಕು. ಒಂದ್ಸರಿ ಮರ್ಯಾದೆ ಪ್ರಶ್ನೆ ಐತಿ, ಒಂದ್ಸರಿ ಜೋರಾಗಿ ಚಪ್ಪಾಳೆ. ಏ ವಾ ವಾ, ನೋಡ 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 ನೋಡ, ಏ ಇಲ್ಲಿ ನೋಡಲ್ಲ ಚೆನ್ನಾಗ್.
ಈಗ ನಮ್ಮದು ನೋಡ, ಏ ಹುಲಿಗಳು
ಹಾ ಹೇ, ನಾನ್ ಚಪ್ಪಾಳೆ ಕೊಡ್ಸಂತ ಹೇಳಿ ಕೂಗು ಕೊಡ್ಸಂತ ಹೇಳಿಲ್ಲ.
ಅಪ್ಪಿ ನಮಗ ಚಪ್ಪಾಳಿ ಹೊಡೆದ್ ರೋಡ ಇಲ್ಲ, ನಮ್ಮ ಚೀರ್ಚಾಡೆ ರೋಡ ನಮಗ ಆಟ.
ಏ ಮಾಮ, ನೀನಾರು ಹೇಳು ಸ್ವಲ್ಪ.
ಅವೇ ಬ್ಯಾಡ, ಬ್ಯಾರೆ ಕಡೆ ಐತೆ ಅಂತ ಸುಮ್ ನಿಂತಾರ.
ಹಾ,
ಕಮಿಟಿಯಾರ ಐದು ನಿಮಿಷ ಟೈಮ್ ಕೊಟ್ಟು ನೋಡಣ್ಣ, ಇಲ್ಲಿ ನಾನು ಇರಲ್ಲ ನೀನು ಇರಲ್ಲ.
ಹಂಗೇನಿಲ್ಲ ಹೇಳ, ನಮ್ ಕಂಪ್ಯೂಟರ್ ಅಣ್ಣ ಎಷ್ಟು ಹುರುಪದ ನಾವು.
ಯಾಕ ಸುತ್ತಲೂ ಬರೀ ಕಬ್ಬಿನೊಲ ಒಂದ್ ಅದಾವ ಇಲ್ಲಿ, ಯಾಕ ಬೇಕು ಸುಮ್ ತಾನ ಊರಿಗೆ ಹೋಗೋನು.
ಹಾ, ಕಬ್ಬಿನೊಲ ಅದಾವ.
ಬರ್ಲಿ ಜೋರ ಚಪ್ಪಾಳೆ ಹುಲಿಗಳೇ. ಓಕೆ, ಈಗ ಅದ್ಭುತವಾದ ಒಂದು ಕಾಮಿಡಿ ನಮ್ಮ ತಂಡದ ಆ ಗಾಯಕರು, ನಮ್ಮ ಕೊಪ್ಪಳ ಜಿಲ್ಲೆಯ ಖ್ಯಾತ ಕಾಮಿಡಿ ಕಲಾವಿದರು, ನಮ್ಮ ಬಡಿಗವಾಡ ಗ್ರಾಮದ ಈ ಜಾತ್ರಾ ಮಹೋತ್ಸವ ಕುರಿತು ಒಂದ್ ಎರಡು ಮಾತು ಮಾತಾಡ್ಬೇಕಣ್ಣ.
ಓ.
ಯಾಕಂದ್ರೆ ನೀ ಬಹಳ ಚಂದ ಮಾತಾಡ್ತಿ, ದಯವಿಟ್ಟು ಎರಡು ಮಾತು ಮಾತಾಡ್ಬೇಕಂತ ಮಲ್ಲಿ ಮನವಿ ಮಾಡ್ಕೊಳ್ತಿ. ಎಲ್ಲ ಹಿರಿಯರ ಪರವಾಗಿ ಮಾತಾಡ್ರಿ. ಹಾ
ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.
ಅಣ್ಣ ಕೇಳ್ತೇನೋ ಒಬ್ರಿಗರ, ಅದ ಅವನ ಸ್ಪೆಷಾಲಿಟಿ. Okay, thank you. ಯಾಕ ಯಾಕ ಯಾಕ
ಓಕೆ, ಇಲ್ಲಿವರೆಗೂ ಕಾಮಿಡಿ ಕೇಳಿದ್ರಿ. ಓಕೆ, ಇಲ್ಲಿವರೆಗೂ.
ಯಾಕ
ಓಕೆ,
ಯಾಕ
ಯಾಕಲ?
ಯಾಕ ಬೇ ಯಾಕ?